ಅವತರಿಸಿ ಹನಮ್ಮ ದೇವಕಿಯ ಗರ್ಭದಲ್ಲಿ ಅವತಾರವಗೈದು ಗೋಕುಲದಲ್ಲಿ ತಂಟೆಯ ಮಾಡುತ್ತಲಿ ಹುಸಿನಗೆ ಬೀರುತ್ತಲೀ ತುಂಟತನದಲ್ಲಿ ಲೀಲೆಯ ತೋರುತ್ತಲಿ ದುಷ್ಟ सरसंहरिषि सन्तसदि सरसगै ददेवारे न बा मुदुबा कन्दया वारेना बा वाचिन्न कृष्णया वारुदुबा कन्दया बा बा वाराचिन्न ಬಿಟ್ಟಿರಲಾರೆ ನಿನ್ನರಗಳಿಗೆ ಕೃಷ್ಣಯ್ಯ ಬಿಟ್ಟಿರಲಾರೆ ನಿನ್ನರಗಳಿಗೆ ಕೃಷ್ಣಯ್ಯ ದುಷ್ಟ ಸಂಗವ ಬಿಟ್ಟು ಬಾರೋ ಮುದ್ದು ರಂಗಯ್ಯ ಬಾರೆನ್ನಬ ಮುದ್ದು ಬಾ ಕಂದಯ್ಯ ಚಿನ್ನ ಬಾ ಕೃಷ್ಣಯ್ಯ ಗೋಪಾಲಕನಾಗಿ ನೀ ಗೋಕುಲದಲ್ಲಿ ಗೋಪೀ ಗೋಳನು ಹೊಯ್ಯುತಲಿ ಗೋಪಾಲಕನಾಗಿ ನೀ ಗೋಕುಲದಲ್ಲಿ ಗೋಪೀ ಬಾಲೆಯರ ಗೋಳನು ಹೊಯ್ಯುತಲಿ ಸೀರೆಯ ಸೆಳೆಯುತಲಿ ಸೆರಗನು ಜಗ್ಗುತ್ತಲೇ ಸರಸದಿ ಮನವನು ಸೂರೆಯಗೊಳ್ಳುತ್ತಲೀ ಹರುಷವ ತಂದಿಹನು ಸುಂದರನು ಈ ನಮ್ಮ ಕಂದ ಬರೆನ್ನ ಬಾ ಮುದ್ದು ಬಾ ಕಂದಯ್ಯ ಬರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ ಬರೆನ್ನ ಬಾ ಮುದ್ದು ಬಾ ಕಂದಯ್ಯ ಬರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ ಬಿಟ್ಟಿರಲಾರೆ ನಿನ್ನರಗಳಿಗೆ ಕೃಷ್ಣಯ್ಯ ಬಿಟ್ಟಿರಲಾರೆ ಿಗೆ ಕೃಷ್ಣಯ್ಯ ದುಷ್ಟ ಸಂಗವ ಬಿಟ್ಟು ಬಾರೋ ಮುದ್ದು ರಂಗಯ್ಯಾ ಬಾರೆನ್ನ ಬಾ ಮುದ್ದು ಬಾ ಕಂದಯ್ಯಾ ಬಾರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ ದಲಿನೀ ನಾಟ್ಯವನಾಡುವೆಯ ರಾಧೆಯ ಸಂಗಡನಿ ನೀ ಸರಸವ ವೃಂದಾವನದಲ್ಲಿ ನೀಟ್ಯವನಾಡುವೆಯ ರಾಧೆಯ ಸಂಗಡ ನೀ ಸರಸವಗೈಯುವೆಯ ಹರುಷಧಿ ತಂದಿರುವೆ ಬೆಣ್ಣೆಯ ಬಾರಯ್ಯಾ ನಿರುತವು ಎನ್ನೊಳು ಹುಡುಗಾಟವೇಕಯ್ಯಾ ಮುರಳಿಯ ನಾಟ್ಯವನು ಆಡುತ್ತ ಬಾ ಬಾ ಪರನ ಬಾಮದು ಬಾ ಕಂದಯ್ಯಾ ಪಾರನ ಬಾ ಚಿನ್ನಬಾ ಕೃಷ್ಣಯ್ಯಾ ಪರನ ಬಾಮ ಮುದ್ದು ಬಾ ಕಂದಯ್ಯ ಪರನ ಬಾ ಬಾ ಕೃಷ್ಣಯ್ಯ ಬಿಟ್ಟಿರಲಾರೆ ನಿನ್ನರಗಳಿಗೆ ಕೃಷ್ಣಯ್ಯ ಬಿಟ್ಟಿರಲಾರೆ ನಿನ್ನರಗಳಿಗೆ ಕೃಷ್ಣಯ್ಯ ದುಷ್ಟ ಸಂಗವ ಬಿಟ್ಟು ಬಾರೋ ಮುದ್ದು ರಂಗಯ್ಯ ಬಾರೆನ್ನ ಬಾ ಮುದ್ದು ಬಾ ಕಂದಯ್ಯ ಬಾ ಚಿನ್ನ ಬಾ ಕೃಷ್ಣಯ್ಯ बारणा बा मुद्दु बा कन्दया वारण चिन्न कृष्णया